ನವೆಂಬರ್ ಒಂದರಂದು ಹಾಸನದ ಬೀದಿಗಳು ಕೆಂಪು ಹಳದಿ ಬಣ್ಣದ ಮೆರಗು ಜಯ ಕರ್ನಾಟಕ ಎಂಬ ಘೋಷಣೆಗಳು ಅಲೆಗಳಂತೆ ಮುಳುಗಿದ್ವು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಮ್ಮ ಹಾಸನ ಟಿವಿ ಮಾಲೀಕ ತೌಫಿಕ್ ರವರ ವತಿಯಿಂದ ಆಯೋಜಿಸಲಾದ ಬೃಹತ್ ಕನ್ನಡ ಧ್ವಜ ಮೆರವಣಿಗೆ ಹಾಸನ ನಗರವನ್ನು ಸಂಸ್ಕೃತಿಯ ನಾದವಾಗಿಸಿತು ಜಿಲ್ಲಾಧಿಕಾರಿ ಲತಾಕುಮಾರಿ ಅವರಿಂದ ಧ್ವಜ ಮೆರವಣಿಗೆಗೆ ಚಾಲನೆ ದೊರಕುತ್ತಿದ್ದಂತೆಯೇ ಜನಸಾಗರ ಉತ್ಸಾಹದಿಂದ ಹೆಜ್ಜೆ ಹಾಕಿತು ತಾಯ್ನಾಡಿನ ಪ್ರೀತಿಯ ಪ್ರತೀಕವಾದ ಕೆಂಪು ಹಳದಿ ಧ್ವಜಗಳು ಗಾಳಿಯಲ್ಲಿ ಹಾರಾಡುತ್ತಿದ್ದವು ಕನ್ನಡ ಪ್ರೇಮಿಗಳು ನಗುತ್ತಾ ಹಾಡುತ್ತಾ ಕುಣಿಯುತ್ತಾ ಹೆಜ್ಜೆ ಹಾಕಿದರು ವಿದ್ಯಾರ್ಥಿಗಳು ಮತ್ತು ನಾಗರಿಕರು ಕನ್ನಡದ ಒಗ್ಗಟ್ಟಿನ ಸೊಬಗನ್ನ ಗಟ್ಟಿಗೊಳಿಸಿದರು ಶಾಲೆ ಕಾಲೇಜುಗಳ ವಿದ್ಯಾರ್ಥಿಗಳು ಬಣ್ಣ ಬಣ್ಣದ ಉಡುಪುಗಳಲ್ಲಿ ಸಂಸ್ಕೃತಿಯ ನೃತ್ಯ ಮತ್ತು ಘೋಷಣೆಗಳಿಂದ ವೀದಿಗಳನ್ನು ಹಬ್ಬದ ರಂಗುಗಳಲ್ಲಿ ಮುಳುಗಿಸಿದರು ಕನ್ನಡಪರ ಸಂಘಟನೆಗಳ ಧ್ವನಿಗಳು ಗಗನ ಮುಟ್ಟಿದವು ಈ ಸಂಭ್ರಮದ ಸನ್ನಿವೇಶದಲ್ಲಿ ಮಹಾನಗರ ಪಾಲಿಕೆಯ ಉಪಮೇಯರ್ ಹೇಮಲತಾ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಬಿಆರ್ ಪೂರ್ಣಿಮಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ಎಲ್ ಮಲ್ಲೇಶ್ ಗೌಡ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕೃಷ್ಣೇಗೌಡ ಮೊದಲಾದ ಗಣ್ಯರು ಭಾಗಿಯಾಗಿ ರಾಜ್ಯೋತ್ಸವದ ಮೆರಗನ್ನ ಹೆಚ್ಚಿಸಿದರು ಕಾರ್ಯಕ್ರಮದ ಆಯೋಜಕರಾದ ನಮ್ಮ ಹಾಸನ್ ಟಿವಿಯ ಮಾಲೀಕ ತೌಫಿಕ್ ಅಹಮದ್ ರವರನ್ನು ಕನ್ನಡ ಪ್ರೇಮಿಗಳು ಗುಣಗಾನ ಮಾಡಿದರು ಅಧಿಕಾರಿಗಳು ರಾಜಕಾರಣಿಗಳು ಕನ್ನಡಪರ ಸಂಘಟಕರು ಇವರ ಸಾಧನೆಗೆ ಶ್ಲಾಘಿಸಿದರು ಶಕೀಲ್ ಅಹಮದ್ ಸೈಯದ್ ತಾಜ್ ಗುರುಪ್ರಸಾದ್ ಕಬೀರ್ ಅಹಮದ್ ಇಲಿಯಾಸ್ ಹಾಗೂ ವಿವಿಧ ಸಂಘಟನೆಗಳ ಸದಸ್ಯರು ಪರಸ್ಪರ ಕೈಜೋಡಿಸಿ ಕನ್ನಡದ ಸಾಂಸ್ಕೃತಿಕ ಏಕತೆಯ ಚಿತ್ರಣ ಮೂಡಿಸಿದರು ಈ ಕಾರ್ಯಕ್ರಮ ಹಾಸನದ ಜನರ ಹೃದಯದಲ್ಲಿ ಕನ್ನಡದ ಗೌರವದ ಲಾಂಛನವಾಯಿತು ಜನರ ತುಟಿಗಳಲ್ಲಿ ಕನ್ನಡದ ಹಾಡಾಯಿತು ಕಣ್ಣಿನಲ್ಲಿ ಹೆಮ್ಮೆ ಹೃದಯದಲ್ಲಿ ನಾಡಿನ ಪ್ರೀತಿ ಮುಳುಗಿತು ಜನಪದ ಜಂಗಮ ಎಸ್ ಕೆ ಕರೀಂಖಾನ್ ರವರ ಸಂಬಂಧಿಕರಾದ ತೌಫಿಕ್ ರವರ ಶ್ರಮದಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಹಾಸನದ ಇತಿಹಾಸದಲ್ಲಿ ಚಿರಸ್ಮರಣೀಯ ಅಧ್ಯಾಯವಾಗಿ ಅಚ್ಚಳಿಯಾಯಿತು ಕನ್ನಡ ರಾಜ್ಯೋತ್ಸವದ ಕನ್ನಡ ನಾಡಿನ ಎಲ್ಲ ಕನ್ನಡಿಗರ ರಾಜ್ಯೋತ್ಸವದ ಶುಭಾಶಯಗಳು ಈ ದಿನ ನಮ್ಮ ಹಾಸನ ಟಿವಿ ವತಿಯಿಂದ ಒಂದು ಕನ್ನಡ ಧ್ವಜ ಮೆರವಣಿಗೆ ಬೃಹತ್ ಮೆರವಣಿಗೆಯನ್ನು ನಾವು ಜಿಲ್ಲಾ ಅಧಿಕಾರಿ ಕಚೇರಿಯಿಂದ ಜಿಲ್ಲಾ ಕ್ರೀಡಾಕಂಡವರಿಗೆ ನಾವು ಈ ಮೆರವಣಿಗೆ ತಂದಿದ್ದೀವಿ ಅದಕ್ಕೆ ಮೂಲ ಕಾರಣ ನಮ್ಮ ಜಿಲ್ಲಾಡಳಿತ ಹಾಗೂ ನಮ್ಮ ಹಾಸಲ್ ಟಿ ವಿ ನಾವೆಲ್ಲ ಸೇರಿ ನಮ್ಮ ಹಾಸಲ್ ಟಿ ವಿ ಬಳಗ ಮತ್ತು ನಮ್ಮ ಸ್ನೇಹಿತರು ಎಲ್ಲ ನಾವೆಲ್ಲ ಸೇರಿ ಎಲ್ಲ ಶಾಲೆ ಕಾಲೇಜು ಮಕ್ಕಳು ಎಲ್ಲರಿಗೂ ಸೇರಿಸಿ ನಾವು ಇವತ್ತು ಈ ಕ್ರೀಡಾಂಗಣದವರೆಗೆ ನಾವು ಈ ಧ್ವಜ ಮೆರವಣಿಗೆ ಮಾಡಿದ್ದೀವಿ ಇದು ಭಾರಿ ಯಶಸ್ವಿಯಾಗಿದೆ ನಾವು ನಿತ್ಯ ಇದಕ್ಕಿಂತ ಎರಡು ವರ್ಷದ ಹಿಂದೆ ನಾವು ರಾಷ್ಟ್ರಧ್ವಜ್ ಮೆರವಣಿಗೆಯನ್ನು ಸಹ ಮಾಡಿದ್ದು ಹೀಗೆ ನಮ್ಮ ಚಟುವಟಿಕೆಗಳು ದೇಶಕ್ಕೆ ರಾಜ್ಯಕ್ಕೆ ಮತ್ತು ನಮ್ಮ ರಾಷ್ಟ್ರಕ್ಕೆ ನಾವು ಏನು ನಾವು ಹೆಲ್ತ್ಗೆ ಮತ್ತು ಎಜುಕೇಷನ್ಗೆ ಪ್ರಾಮುಖ್ಯತೆ ಕೊಟ್ಟು ಇಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಇದಕ್ಕೆ ಮೂಲ ಕಾರಣ ಇನ್ನೊಂದೇನಪ್ಪ ಈ ಧ್ವಜ ನ್ಯಾಷನಲ್ ಫ್ಲ್ಯಾಗ್ ಇರ್ಬೋದು ರಾಷ್ಟ್ರಧ್ವಜ ಆಗಲಿ ಕನ್ನಡ ಧ್ವಜ ಆಗಲಿ ಇದಕ್ಕೆ ಮೂಲ ಕಾರಣ ಇದು ತಯಾರಿ ಮಾಡಿರೋದು ನಮ್ಮ ಜೊತೆ ಇವತ್ತು ಇದ್ದಾರೆ ಲಕ್ಷ್ಮೀನಾರಾಯಣ ಗುಪ್ತ ಅವ್ರ ಬಂದಿ ಅಂತ ಇವರು ಅನಂತಪುರ ಡಿಸ್ಟಿಕ್ ಅವರು ಅಲ್ಲಿ ಉದ್ದಮ್ ಅಂತ ಇದೆ ಅಲ್ಲಿಂದ ಇವತ್ತು ಬಂದು ನಮಗೆ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೂ ಧನ್ಯವಾದ ಹೇಳ್ತೀನಿ ಮತ್ತು ನಮ್ಮ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗೆ ಮತ್ತು ಗೆ ಎಸ್ ಪಿಗೆ ನಮ್ಮ ಉಸ್ತುವಾರಿ ಸಚಿವರಾದ ಕೃಷ್ಣ ಭೈರೇವ್ ಗಟರೆ ಎಂ ಪಿ ಎಂ ಪಿ ಆದ ನಮ್ಮ ಶ್ರೇಯಸ್ ಪಟೇಲ್ ಪ್ರಕಾಶ್ ಅವರು ಎಮ್ ಎಲ್ ಎ ಅವ್ರಿಗೂ ಅವ್ರಿಗೂ ನಾನು ಧನ್ಯವಾದ ಕಳಿಸ್ತೀನಿ ಮತ್ತು ಹೀಗೆ ಎಲ್ಲ ಶಾಲಾ ಕಾಲೇಜು ಮುಖ್ಯಸ್ಥರಿಗೆ ಮ್ಯಾನೇಜ್ಮೆಂಟ್ ಅವ್ರಿಗೆ ಟೀಚರ್ಸ್ಗೆ ಮಕ್ಕಳಿಗೆ ಇವರಿಗೆಲ್ಲ ನಾನು ಇವತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯ ಹೇಳ್ತಾ ಅವ್ರಿಗೆಲ್ಲ ಧನ್ಯವಾದ ಅಚ್ಚಿ ಅಭಿನಂದನೆ ಸಲ್ಲಿಸ್ತೀನಿ ನನ್ನ ಜೊತೆ ಇವಾಗ ಲಕ್ಷ್ಮೀನಾರಾಯಣ ಗುಪ್ತಾ ನಮ್ಮ ಅನಂತಪುರ ವೀಕ್ಷಕವರು ಅವರು ಅಲ್ಲಿಂದ ಇಲ್ಲಿಗೆ ಬಂದು ನಮ್ಮ ಸಹಕಾರ ಕೊಟ್ಟಿದ್ದಾರೆ ಈ ಮೆರವಣಿಗೆಗೆ ಅವ್ರದ್ದು ಅಪೂರ್ವ ಅಪೂರ್ವ ಇದಿದೆ ಏನು ಇದೆ ಮಾತಾಡ್ತಾರೆ ನಮಸ್ಕಾರ ಹಲೋ ಭಾರತ್ ಮತಾಕಿ ಹಲೋ ಕನ್ನಡಾಂಬಿಕೆ ಇವತ್ತು ಈ ಕಾರ್ಯಕ್ರಮ ಧ್ವಜ ಬರಲಿಕ್ಕೆ ಕೌಶಕ್ ಅವರು ಭಾಳ ಸಲ ಕೇಳಿದರು ಹಾಗಾಗಿ ಇದಕ್ಕೆ ಮುಂಚೆ ತ್ರಿವರ್ಣ ಪ್ರಧಾನವನ್ನು ನಡೆಸ್ಕೊಡ್ತಾ ಇದ್ವಿ ಹದಿನೈದು ಹತ್ತೊಂಬತ್ತು ವರ್ಷದಿಂದ ವಿವಿಧ ರಾಷ್ಟ್ರಗಳಿಂದ ವಿವಿಧ ಪ್ರಾಂತ್ಯಗಳಲ್ಲಿ ನಾವು ಸುವರ್ಣ ಧ್ವಜ ಕಾರ್ಯ ಕಾರ್ಯಕ್ರಮ ನಡೆಸ್ತಾ ಇದ್ದರು ಈಗ ಕನ್ನಡ ಧ್ವಜವನ್ನು ಫಸ್ಟ್ ಟೈಮ್ ಅವ್ರಿಗೋಸ್ಕರ ಎರಡು ಸಾವಿರದ ಐದುನೂರು ರೆಡಿ ರೆಡಿ ಮಾಡ್ತಿದ್ದೆ ಇವಾಗ ಹಾಸನದಲ್ಲಿ ಈ ಕಾರ್ಯಕ್ರಮ ನಡೆಸ್ಕೊಂಡಿತ್ತು ಒಂದು ಅವಕಾಶ ಮಾಡ್ತಾರೆ ಭಾಳ ಸಂತೋಷ ಹಲೋ ಕನ್ನಡ ಹಂಬಿಕೆ ಹಲೋ ಭಾರತ್ ಮಾತಾಕಿ ನಮಸ್ಕಾರ ಸರ್ ನಮಸ್ಕಾರ ಸರ್ ನಿಮ್ಮ ಹೆಸರು ನಮ್ಮ ಹೆಸರು ಬಾಬು ಎಂ ಅಂತ ಉಪಕಾರ್ಯದರ್ಶಿ ಜಿಲ್ಲಾ ಪಂಚಾಯತ್ ಹಾಸನ ಸರ್ ನಿಮಗೆ ಕನ್ನಡ ರಾಜ್ಯೋತ್ಸವದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಸೊ ತಮಗೂ ಸಹ ಶುಭಾಶಯಗಳು ನಮ್ಮ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸಮಸ್ತ ನಮ್ಮ ಹಾಸನ ಜಿಲ್ಲೆಯ ಜನರಿಗೂ ಮತ್ತು ಇಲಾಖೆಯ ಅಧಿಕಾರಿಗಳು ಶುಭಾಶಯಗಳು ಸರ್ ಈ ಒಂದು ನಮ್ಮ ಹಾಸನ ಟಿ ವಿಯವರು ಇವತ್ತು ಆಯೋಜಿಸಿರುವ ಬೃಹತ್ ಕನ್ನಡ ಧ್ವಜ ಮೆರವಣಿಗೆ ನೀವು ನೀವು ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಜಿಲ್ಲಾ ಕ್ರೀಡಾಂಗಣವರೆಗೆ ಬೃಹತ್ತಾಗಿ ಉತ್ಸಾಹ ಈ ಒಂದು ಏನು ಏರ್ಪಾಟಾಗಿದೆ ಅದ್ರ ಬಗ್ಗೆ ಏನು ಅನಿಸುತ್ತೆ ಸರ್ ಕೆಲವು ಮಾತುಗಳು ಓಕೆ ಸುಮಾರು ಮೂರು ದಿನಗಳಿಂದ ಸತತವಾಗಿ ಮೂರು ದಿನಗಳಿಂದ ಹಾಸನ ಟಿ ವಿ ಅವರ ಸಹಯೋಗ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಮೇಡಮ್ನವರು ಸಹ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಮತ್ತು ನಮ್ಮ ಸಿ ಒ ಅವರ ಒಂದು ಪ್ರೇರಣೆಯಿಂದಾಗಿ ಮತ್ತು ಅಪಾರ ಜಿಲ್ಲಾ ಅಧಿಕಾರಿಗಳು ಮತ್ತು ನಮ್ಮ ವೆಟ್ರನರಿ ಅವರಿಂದ ಕುಕ್ಕೀಸ್ ಕೊಟ್ಟಿದ್ದಾರೆ ಆಮೇಲೆ ನಂತರ ದಾನಿಗಳಿಂದ ನಾವು ದುಡ್ಡನ್ನು ಕಲೆಕ್ಟ್ ಮಾಡಿ ಮಕ್ಕಳಿಗೆ ಎಲ್ರಿಗೂ ಧ್ವಜ ಹಿಡಿದ ಮಕ್ಕಳಿಗೆ ಎಲ್ರಿಗೂ ಊಟ ಕೊಡಿಸಿದ್ವಿ ಸೊ ಇದು ಭಾಳ ಒಂದು ಉತ್ಸವವಾಗಿ ಮತ್ತು ಸಾರ್ವಜನಿಕರಿಗೆ ತುಂಬ ಆಕರ್ಷಣೀಯವಾಗಿ ಎಲ್ಲರ ಮನವನ್ನು ಸೆಳೆದಿದೆ ನಮ್ಮ ಕನ್ನಡ ರಾಜ್ಯೋತ್ಸವ ಇದು ಅಪೂರ್ವವಾದಂತಹ ಒಂದು ಸನ್ನಿವೇಶ ಘಟನೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ ಜಿಲ್ಲೆಯಲ್ಲೂ ಸಹ ಇಷ್ಟೊಂದು ಎರಡು ಸಾವಿರದ ಐನೂರು ಅಡಿಗಳಷ್ಟು ಧ್ವಜವನ್ನು ಹಿಡಿದು ಮಾಡಿಲ್ಲ ಸೊ ಎಲ್ಲ ನಮ್ಮ ಆರ್ ಟಿ ಒ ಆಫೀಸರು ಸಹ ನಿನ್ನೆ ಅನಂತಪುರಕ್ಕೆ ಕಳಿಸಿ ಗಾಡಿಯನ್ನು ಅಲ್ಲಿಂದ ಧ್ವಜವನ್ನು ತರಿಸಿ ಭಾಳ ವಿಜೃಂಭಣೆಯಿಂದ ಭಾಳ ಸಂತೋಷದಿಂದ ಮಕ್ಕಳು ಭಾಳ ಖುಷಿಪಟ್ಟಿದ್ದಾರೆ ಸೊ ಎಲ್ಲ ಟೀಚರ್ಸು ಭಾಗವಹಿಸಿ ಶಿಕ್ಷಣ ಇಲಾಖೆಯವರು ಮತ್ತು ಡಿ ಡಿ ಪಿ ಅವರು ಕೂಡ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಮತ್ತು ಹಾಸನ ಟಿವಿ ಅವ್ರಿಗೂ ಭಾಳ ಅಚ್ಚುಕಟ್ಟಾಗಿ ಆಗಿ ಮತ್ತು ಎಲ್ಲ ಒಂದು ಬಾಂಧವ್ಯವರು ಕೂಡ ಮುಸ್ಲಿಂ ಬಾಂಧವ್ಯರು ಹಿಂದೂಗಳು ಮತ್ತು ನಮ್ಮ ಎಲ್ಲ ಸಮುದಾಯದವರು ಎಲ್ಲ ವರ್ಗದವರು ಸೇರಿ ನಮ್ಮ ಕನ್ನಡ ಒಂದು ರಥೋತ್ಸವ ರಾಜ್ಯೋತ್ಸವನ ಇವತ್ತು ಭಾಳ ಚೆನ್ನಾಗಿ ತುಂಬ ಅಚ್ಚುಕಟ್ಟಾಗಿ ಮತ್ತು ಸ್ವಚ್ಛತೆಯಿಂದ ಮಾಡಿದ್ವಿ ಸೊ ಆಸನ ಟಿವಿ ಅವ್ರಿಗೂ ಸಹ ಧನ್ಯವಾದಗಳು ನಮ್ಮ ಸರ್ ಇದ್ದಾರೆ ಅವರು ಗೋಪಿಕಾನ್ ಅವರು ನಿರಂತರವಾಗಿ ಸಂಪರ್ಕದಲ್ಲಿದ್ದರು ಎಲ್ಲ ಆಫೀಸರ್ಗಳಿಗೆ ಸಭೆ ಮಾಡಿ ಕಾಂಟ್ಯಾಕ್ಟ್ ಮಾಡಿ ತುಂಬ ಯಶಸ್ವಿಗೆ ಕಾರಣರಾಗಿದ್ದಾರೆ ಅವ್ರಿಗೂ ಸಹ ಶುಭಾಶಯಗಳು ಧನ್ಯವಾದಗಳು ಓಕೆ ಧನ್ಯವಾದ ಸರ್ ಸರ್ ಈಗ ಕನ್ನಡ ಶಾಲೆ ಮಕ್ಕಳೆಲ್ಲ ಇವತ್ತು ಬಂದಿದ್ದಾರೆ ಸೊ ಅವರಿಗೆ ಕಲಿಕೆಗೆ ನಾನಾ ಸುಮಾರು ಭಾಷೆಗಳಿದ್ದಾವೆ ಆದರೆ ಜೀವನ ಮಾಡೋಕ್ಕೆ ಒಂದೇ ಭಾಷೆ ಅದು ಕನ್ನಡ ಸೊ ಆ ಒಂದು ಕನ್ನಡದ ಬಗ್ಗೆ ಒಂದು ಮಾತು ಸರ್ ಕನ್ನಡ ಒಂದು ಜೀವದ ಭಾಷೆ ಸೊ ನಾವು ಅನೇಕ ಭಾಷೆಗಳನ್ನು ಕಲ್ತರೆ ಕೂಡ ಕನ್ನಡ ನಮ್ಮ ತಾಯಿ ನೋಡಿ ಸೊ ನಮ್ಮ ಕನ್ನಡಕ್ಕಿಂತಲೂ ಹಗರವಾದ ಕಲಿಕೆಗೆ ಸುಲಭವಾದಂಥ ಭಾಷೆ ಯಾವುದೂ ಇಲ್ಲ ಸೊ ಈ ಥರ ಮಕ್ಕಳು ಭಾಗವಹಿಸಿದ್ದರಿಂದಾಗೆ ಅನೇಕ ಕನ್ನಡ ನಿತ್ಯೋತ್ಸವ ಪದ್ಯಗಳಿದ್ದಾವೆ ನಮ್ಮ ಕವಿಗಳನ್ನು ನೆನೆಸಿಕೊಂಡು ನಮ್ಮ ಕನ್ನಡದ ಹೆಮ್ಮೆಯನ್ನು ವಿಶ್ವದಲ್ಲಿ ಪ್ರಚಾರ ಮಾಡೋದಕ್ಕೆ ತುಂಬ ಒಂದು ಒಳ್ಳೆಯ ಕಾರ್ಯಕ್ರಮ

ತುಂಬಾ ಇಷ್ಟ ಆಯ್ತು ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯಿತು ಕಾನ್ಸೆಪ್ಟ್ ನಾವು ಇಂಡಿಪೆಂಡೆನ್ಸ್ ಡೇಗೂ ಇದೇ ತರ ಮಾಡಿದ್ವಿ ಆಕ್ಚುಲಿ ನಮ್ ಸ್ಕೂಲ್ ಮಕ್ಕಳು ಈಗ್ಲೂ ಕೂಡ ನಮ್ಮ ಸ್ಕೂಲ್ ಶಾಲೆಯಿಂದ ಮಕ್ಕಳು ಬಂದು ಈ ತರ ಮಾಡಿದೀವಿ ಪಥ ಸಂಚಲನ ಮಾಡಿದೀವಿ ತುಂಬಾ ಖುಷಿ ಆಯ್ತು ಥ್ಯಾಂಕ್ ಯು ಸೋ ಮಚ್ ಯಾರು ಈ ಆಪರ್ಚುನಿಟಿ ಕೊಟ್ಟಿದ್ದಾರೆ ಅವರಿಗೆ ತುಂಬಾ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಸರ್ ಧನ್ಯವಾದ ನಿಮಗೆ ಹಾಗೂ ನಿಮ್ಮ ಸ್ಕೂಲಿನ ಮಕ್ಕಳಿಗೆಲ್ಲ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಸೊ ಈ ಒಂದು ಬೃಹತ್ ಧ್ವಜ ಮೆರವಣಿಗೆ ಹೇಗಿದೆ ತುಂಬಾ ಚೆನ್ನಾಗಿದೆ ತುಂಬಾ ಇಷ್ಟ ಆಯಿತು ಒಂಥರ ಫೀಲ್ ಬಂತು ಕನ್ನಡದ ಫೀಲ್ ಬಂತು ತುಂಬಾ ಚೆನ್ನಾಗಿತ್ತು ಸೊ ಹಾಸನ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಜಿಲ್ಲಾ ಕ್ರೀಡಾಂಗಣ ತನಕ ಎಲ್ಲ ಮಕ್ಕಳೆಲ್ಲ ತುಂಬಾ ಒಂದು ಉತ್ಸಾಹದಿಂದ ಬಂದಿದ್ದಾರೆ ಸೊ ನೀವು ಬಂದಿದ್ದೀರಾ ನಿಮಗೆ ಬಂದಿದೆ ಅನ್ನೋ ಸುಸ್ತರ ಆಯ್ತಾ ಇಲ್ಲ ಇಲ್ಲ ತುಂಬ ಚೆನ್ನಾಗಿದೆ ಎಷ್ಟು ದೂರ ಬಂದ್ವಿ ಅಂತಾನೆ ಗೊತ್ತಾಗ್ಲಿಲ್ಲ ತುಂಬ ಬೇಗ ಬಂದಂಗೆ ಅನ್ನಿಸ್ತು ತುಂಬ ಡಿಸ್ಟೆನ್ಸ್ ಇದೆ ಅಂತಾನು ಗೊತ್ತಾಗ್ಲಿಲ್ಲ ತುಂಬಾನೇ ಬೇಗ ಬಂದ್ವಿ ಅನ್ನಿಸ್ತು ಸೊ ಪ್ರತಿ ವರ್ಷ ಇದೇ ಧ್ವಜ ಮೆರವಣಿಗೆ ಇನ್ನು ಬೃಹತ್ ಆಗಿ ಆಗಲಿ ಅಂತ ನೀವು ಖಂಡಿತ ಸರ್ ಖಂಡಿತ ಸೊ ವೀಕ್ಷಕರಿಗೆ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಮಾಡ್ತೀವಿ ಕನ್ನಡ ರಾಜ್ಯೋತ್ಸವ ಅಂದಾಗ ನಮ್ಮ ಕರ್ನಾಟಕದ ಬಗ್ಗೆ ತುಂಬಾ ಹೆಮ್ಮೆ ಅನಿಸುತ್ತೆ ಈ ಥರ ನಾಡು ಬೇರೆ ಕಡೆ ಎಲ್ಲೂ ಸಿಗಲ್ಲ ಅಂತ ಅನ್ಸುತ್ತೆ ಸೊ ತುಂಬಾ ಇಷ್ಟ ಆಯ್ತು ಎಲ್ಲರಿಗೂ ಕನ್ನಡ ನಾಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ತುಂಬಾ ಚೆನ್ನಾಗಿದೆ ಮತ್ತು ಯುನೀಕ್ ಆಗಿದೆ ಎಲ್ಲ ಮಕ್ಕಳುಗಳು ಪಾಲ್ಗೊಂಡು ಬಿಟ್ಟು ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ ಅದನ್ನ ನೋಡೋದಕ್ಕೂ ಪ್ರೇಕ್ಷಕರೆಲ್ಲ ತುಂಬಾ ಜನ ಇದ್ರು ಅಲ್ಲಿ ಪಬ್ಲಿಕ್ ಸೈಡ್ ಚೆನ್ನಾಗಿ ಅದರಲ್ಲೂ ನೋಡ್ತಾ ಇದ್ದಾರೆ ಸರ್ ಇದು ಆಸನದಲ್ಲಿ ಪ್ರಪಮಾರಿಗೆ ಆಯೋಜಿಸಿರುವಂತಹ ಧ್ವಜ ಮೆರವಣಿಗೆ ಇನ್ನೂ ಹೆಚ್ಚಾಗಿ ಇನ್ನೂ ಜಾಸ್ತಿ ಜನ ಬಂದು ಸೇರ್ಲಿ ಇನ್ನೂ ದೊಡ್ಡದಾಗಿ ಬೆಳಿಲಿ ಅಂತ ಹೇಳ್ಬೋದು ನಮ್ಮ ಆಸೆ ಆಗುತ್ತೆ ನಿಮ್ ಶಾಲೆ ಮಕ್ಕಳೆಲ್ಲ ಖುಷಿಯಾಗಿದೆ ಎಲ್ಲ ಖುಷಿಯಾಗಿದ್ದಾರೆ ಎಲ್ಲ ಉತ್ಸಾಹದಿಂದ ಎಲ್ಲ ಪಾಲ್ಗೊಂಡಿದ್ದಾರೆ ಓಕೆ ಸರ್ ಸೊ ಕನ್ನಡ ವೀಕ್ಷಕರಿಗೆ ನಮ್ಮ ಆತನ ವೀಕ್ಷಕರಿಗೆ ಕನ್ನಡ ರಾಜ್ಯೋತ್ಸವ ದಿನ ಏನಾದರೂ ಹೇಳಕ್ಕೆ ಬೇಕಾ ಕನ್ನಡ ರಾಜ್ಯೋತ್ಸವ ದಿನ ಒಂದೇ ದಿನ ಮಾತ್ರ ನಾವು ಕನ್ನಡವನ್ನು ಬಳಸೋದ್ರ ಬದಲು ಉಳಿದಂಥ ಮುನ್ನೂರ ಅರವತ್ತೈದು ದಿನನೂ ನಾವು ಕನ್ನಡ ರಾಜ್ಯೋತ್ಸವ ಅಂತ ಹೇಳ್ಬಿಟ್ಟು ಆಚರಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕೇಳ್ಬೋದು ಮೇಡಮ್ ನಮಸ್ಕಾರ ನಿಮ್ಮ ಹೆಸರು ಪಲ್ಲವಿ ಪಲ್ಲವಿ ಯಾವ ಶಾಲೆ ಮೇಡಮ್ ಯುನೈಟೆಡ್ ಶಾಲೆಯಿಂದ ಬಂದಿದ್ದೀವಿ ಮೇಡಮ್ ನಿಮಗೆ ಹಾಗೂ ನಿಮ್ಮ ಶಾಲೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ತಮಗೂ ಸಹ ಸೊ ಮೇಡಮ್ ಇವತ್ತು ನೋಡಿದ್ರಲ್ಲ ಕನ್ನಡ ಬೃಹತ್ ಧ್ವಜನ ನಾವು ಮೆರವಣಿಗೆ ರೂಪದಲ್ಲಿ ನಮ್ಮ ಆಸನ ಟಿವಿ ಕಡೆಯಿಂದ ಮಾಡ್ತಾ ಇದ್ದಾರೆ ಸೊ ಹೇಗೆ ಅನಿಸ್ತಿದೆ ಮ್ಯಾಮ್ ತುಂಬ ಸಂತೋಷ ಆಗ್ತಾ ಇದೆ ಎಪ್ಪತ್ತನೇ ಈ ವರ್ಷ ಏನೋ ಒಂಥರ ಹೊಸ ಮೆರುಗನ್ನು ತರ್ತಾ ಇದೆ ಶಾಲೆಯಲ್ಲಿ ಅದರಲ್ಲೂ ನಾವು ಆಚರಣೆ ಮಾಡುವಂಥ ಈ ಬೀದಿ ಬೀದಿಗಳಲ್ಲಿ ಬರುವಾಗ ಇಡೀ ಹಾಸನದ ಜನತೆ ನಮ್ಮ ನೋಡುವಾಗ ಮೈ ರೋಮಾಂಚನ ಆಗ್ತಾ ಇತ್ತು ಕನ್ನಡದ ಕಂಪು ಹೀಗೆ ಒಂದು ದಿನ ಅಲ್ಲ ಇಡೀ ವರ್ಷ ಹೀಗೆ ಬೆಳಗಬೇಕು ಶಾಲೆಯಲ್ಲಿ ಪ್ರತಿ ದಿನ ಪ್ರತಿ ಕ್ಷಣ ನಾವು ಶಾಲೆಯಲ್ಲಿ ಮಕ್ಕಳಿಗೆ ಕನ್ನಡದ ಬಗ್ಗೆ ಅಭಿಮಾನವನ್ನು ಹುಟ್ಟಿಸ್ತೀವಿ ಆ ಅಭಿಮಾನ ಇವತ್ತು ಮಕ್ಕಳಿನಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ತಾ ಇದೆ ಅದು ಹೀಗೆ ಮುಂದುವರೆದ್ರೆ ತುಂಬ ಚೆನ್ನಾಗಿರುತ್ತೆ ಈ ಆರ್ಗನೈಸೇಷನ್ ಏನಿದೆ ತುಂಬ ಚೆನ್ನಾಗಿದೆ ಅಚ್ಚುಕಟ್ಟಾಗಿ ಬಂದಿದೆ ಹಾಗಾಗಿ ತಮ್ಮ ಬಳಗದವರಿಗೂ ಸಹ ನನ್ನ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ ತುಂಬ ಧನ್ಯವಾದಗಳು ಸೊ ಹೀಗೆ ನಾವು ಮುಂಬರುವ ವರ್ಷಗಳಲ್ಲಿ ಇನ್ನೂ ಬೃಹತ್ ಆಗಿ ನಾವು ಏರ್ಪಾಟ್ ಮಾಡ್ತೀವಿ ಸೊ ನಿಮ್ಮ ಮಕ್ಕಳನ್ನೆಲ್ಲ ಮತ್ತೆ ಕರ್ಕೊಂಡ್ ಬರ್ತೀರಲ್ವಾ ಪ್ರತಿ ಖಂಡಿತ ಖಂಡಿತ ಸರ್ ನಾವು ಪ್ರತಿ ವರ್ಷನೂ ಆಚರಣೆ ಮಾಡ್ತಾ ಇದೀವಿ ಕರ್ಕೊಂಡು ಬರ್ತಾ ಇದೀವಿ ಅದರಲ್ಲೂ ಈ ವರ್ಷ ನಮ್ಮ ನಾಡಗೀತೆಗೆ ಶತಮಾನೋತ್ಸವನ ಆಚರಣೆ ಮಾಡ್ತಾ ಇದೀವಿ ಈ ಸಂದರ್ಭದಲ್ಲಿ ನಮ್ಮ ಶಾಲೆ ಮಕ್ಕಳು ಇಷ್ಟು ಚೆನ್ನಾಗಿ ಭಾಗವಹಿಸಿದ್ದು ನಮಗೆ ತುಂಬಾ ಸಂತೋಷ ಆಯ್ತು ಹಾಗೆ ನಿಮ್ಮ ಏನು ಪೂರ್ತಿ ಬಳಗ ಏನಿದೆ ಇಡೀ ಹಾಸನ ಅಷ್ಟೇ ಅಲ್ಲ ಇಡೀ ರಾಜ್ಯದಲ್ಲಿ ಇದು ಒಂದು ಬಳಗ ಅಂತ ಹೇಳಿ ನಮಗೆ ಅನಿಸೋದಕ್ಕೆ ಶುರುವಾಯ್ತು ಪ್ರತಿ ಹೆಜ್ಜೆ ನಾವು ಇಡುವಾಗ ಆ ಕನ್ನಡದ ಹೆಜ್ಜೆನ ನಾನು ಇಡ್ತಾ ಇದ್ದೀನಿ ಜೊತೆಗೆ ಆ ಕನ್ನಡದ ಹಾಡುಗಳು ಕಂಪು ಬರ್ತಾ ಇರುವಾಗಂತೂ ನಮಗೆ ಸುಮ್ಮನೆ ನಡ್ಕೊಂಡು ಹೋಗೋದಕ್ಕಿಂತ ಕುಣ್ಕೊಂಡು ಹೋಗ್ಬೇಕು ಅನ್ನೋಷ್ಟು ಸಂತೋಷ ಆಯಿತು ಸರ್ ನಮಸ್ಕಾರ ನಿಮ್ಮ ಮ್ಯಾಮ್ ಇಂಟರ್ನ್ಯಾಷನಲ್ ಹೌದಾ ಸೊ ಇವತ್ತು ಹಾಸನದಲ್ಲಿ ಏರ್ಪಾಡು ಮಾಡಿರುವಂಥ ಬೃಹತ್ ಧ್ವಜ ಮೆರವಣಿಗೆ ನಮ್ಮ ಹಾಸನ ಟಿವಿ ಕಡೆಯಿಂದ ಅದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ದಿನದಂದು ಸರ್ ಮೊದಲಿಗೆ ಎಲ್ಲರಿಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಇದೊಂದು ತುಂಬ ಖುಷಿ ಆಗ್ತಾ ಇದೆ ಸರ್ ಈ ಥರ ಬೆಳವಣಿಗೆಗಳು ಈ ಥರ ಇನ್ನೂ ಜಾಸ್ತಿ ಜಾಸ್ತಿ ಆಗಬೇಕು ಮತ್ತು ಎಲ್ಲರೂ ಕನ್ನಡದಲ್ಲೇ ಮಾತಾಡೋದನ್ನು ಫಸ್ಟ್ ಕಲಿಬೇಕು ಯಾಕೆ ಅಂದರೆ ನಾವು ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ಮಾತಾಡಲಿಲ್ಲ ಅಂತ ಅಂದರೆ ಅದು ನಮ್ಮದೇ ಒಂದು ದೊಡ್ಡ ತಪ್ಪಾಗುತ್ತೆ ದಯವಿಟ್ಟು ಎಲ್ಲರೂ ಕನ್ನಡದಲ್ಲೇ ಮಾತಾಡಿ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಂದು ನಮಸ್ಕಾರ ಸರ್ ನಮಸ್ಕಾರ ಧನ್ಯವಾದ ಸರ್ ನಿಮ್ಮ ಶಾಲೆ ಕಾಲೇಜು ಅವರ ಸರ್ ಹಾಸನದಲ್ಲಿ ನಮ್ಮ ಹಾಸನ ಟಿವಿ ಕಡೆಯಿಂದ ಇವತ್ತು ಬೃಹತ್ ಧ್ವಜ ಮೆರವಣಿಗೆ ಏರ್ಪಾಟಾಗಿತ್ತು ಸೊ ಜಿಲ್ಲಾ ಜಿಲ್ಲಾಧಿಕಾರಿ ಕಚೇರಿಯಿಂದ ಜಿಲ್ಲಾ ಕ್ರೀಡಾಂಗಣ ತಜ್ಞ ನೀವೆಲ್ಲರೂ ಉತ್ಸಾಹದಿಂದ ಬಂದಿದ್ದೀರಾ ಸೊ ಹೇಗೆ ತುಂಬ ಒಳ್ಳೆಯ ಚೆನ್ನಾಗಿತ್ತು ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ಎಲ್ಲದೂ ಕೂಡ ಮಕ್ಕಳುಗಳು ಬೆಳಗ್ಗೆ ಬರ ಬಂದಿದ್ದರು ಎಲ್ಲರೂ ಕೂಡ ಸೊ ಅಲ್ಲಿಂದ ಇಲ್ಲಿಗೆ ಬರೋದು ಗೊತ್ತಿಲ್ಲ ಬೇರೆ ಸರಿ ಬೇರೆ ಥರ ಯಾವ ಥರ ಬರ್ತೀವಿ ಅಂತ ಬಟ್ ಕನ್ನಡ ಅಂತ ಬಂದಾಗ ಎಲ್ಲರೂ ಒಟ್ಟಾಗಿ ಒಗ್ಗೋಟಿಂದ ಬಂದಿದ್ದು ತುಂಬಾ ಸಂತೋಷ ಇದೆ ಮಕ್ಕಳುಗಳು ಆ್ಯಕ್ಚುಲಿ ತಿಂಡಿ ತಿಂದಿಲ್ಲ ಫ್ರ್ಯಾಂಕಾಗಿ ಅವರ ಜೋಶ್ ಆ್ಯಕ್ಚುಲಿ ನೆಗೆಲಗಿಂದ ಡಬ್ಬಲ್ಲಿದೆ ಸೊ ನಾವೇನು ಹೇಳಿಲ್ಲ ಅವರೇ ಹೋಗಿ ಎಲ್ಲ ಮಾಡಿ ಸೊ ಕನ್ನಡ ಮೇಲೆ ಪ್ರೀತಿ ಅಭಿಮಾನ ಎಲ್ಲ ಆಟೋಮೆಟಿಕಲಿ ಜಾಸ್ತಿ ಆಗೇ ಆಗುತ್ತೆ ಬಂದೇ ಬರುತ್ತೆ ಸೊ ಅದ್ರ ಬಗ್ಗೆ ಒಂದು ಹೆಮ್ಮೆ ಇದೆ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿಯಾರ ಎಲ್ಲದೂ ಕೂಡ ವ್ಯವಸ್ಥೆ ಎಲ್ಲದೂ ಕೂಡ ಸೊ ಖುಷಿ ಆಯಿತು ಚೆನ್ನಾಗಿತ್ತೆ ಸರ್ ಚೆನ್ನಾಗಿತ್ತು ನನ್ನ ಹೆಸರು ಜಯಶ್ರತ್ ಅರವಿಂದ ಸ್ಕೂಲ್ ಇಂದ ಬಂದಿದ್ದೀನಿ ನಾನು ಈ ಸಾರಿ ಒಂದು ಮೊದಲನೇ ಸರಿ ನಾನು ಬರ್ತಿರೋದಿಲ್ಲ ಸ್ಪರ್ಧೆ ಬರ್ತಿರೋದಲ್ಲ ಹಾಳಿಗೆ ನಾವು ಡಿ ಸಿ ಆಫೀಸಿಂದ ಸ್ಟೇಡಿಯಂ ತನಕ ಬಂದಿದ್ವಿ ಏನಕ್ಕೆ ಅಂದರೆ ಕನ್ನಡ ರಾಜ್ಯೋತ್ಸವ ಸ್ಪೆಷಲು ನಮಗೆ ಫುಲ್ ಪ್ರೌಡ್ ಮೂಮೆಂಟ್ ಇದು ಖುಷಿ ಖುಷಿಯಾಗ್ತಿದೆ ಫಸ್ಟ್ ಟೈಮ್ ಜೈ ಕನ್ನಡ ಸೊ ಈ ಒಂದು ದಿನ ಈ ಒಂದು ಉತ್ಸವದಲ್ಲಿ ಕನ್ನಡ ಉತ್ಸವ ಅಂತ ಹೇಳಿದ್ರು ತಪ್ಪಾಗಲ್ಲ ಈ ಒಂದು ಉತ್ಸವ ನಮ್ಮ ಹಾಸನ ಟಿ ವಿ ವತಿಯಿಂದ ಬೃಹತ್ ಕನ್ನಡ ಧ್ವಜ ಮೆರವಣಿಗೆ ಏರ್ಪಾಟಾಗಿದೆ ಸೊ ಹೇಗೆ ಸರ್ ತುಂಬ ಖುಷಿ ಅನಿಸ್ತಾ ಇದೆ ಈ ವರ್ಷದಲ್ಲಿ ಇಷ್ಟು ದೊಡ್ಡ ಧ್ವಜ ಇಟ್ಟಿ ಮಾಡಿ ನಮ್ಮ ಹಾಸನ ಜನತೆಗಳಿಗೂ ಹಾಗೂ ನಮ್ಮ ಫಸ್ಟ್ ಟೈಮಲ್ಲಿ ನಮ್ಮ ಹಾಸನದ ಜನತೆಗಳಿಗೂ ಹಾಗೂ ನಮ್ಮ ಕನ್ನಡ ಜನತೆಗಳಿಗೂ ಧನ್ಯವಾದ ಕನ್ನಡ ಉತ್ಸವ ತುಂಬ ಉದಯ ಶುಭಾಶಯಗಳು ಸರಿ ಏರ್ಪಾಟೆಲ್ಲ ನೋಡೋದಲ್ಲ ಸೊ ತಿಂಡಿ ವ್ಯವಸ್ಥೆಯಿಂದ ಹಿಡಿದು ಆ ಒಂದು ಜಿಲ್ಲಾ ಕ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಜಿಲ್ಲಾ ಕ್ರೀಡಾಂಗಣ ತನಕ ಎಲ್ಲರೂ ಉತ್ಸಾಹದಿಂದ ಜೈ ಕನ್ನಡ ಜೈ ಕನ್ನಡ ಅಂತ ಬಂದು ಬರ್ತಿದ್ರೆ ಸೊ ಇದೆಲ್ಲ ನೋಡ್ತಿದ್ರೆ ಸರ್ ಏನು ಅನಿಸ್ತಿದೆ ಅಂಡ್ ಹಾಸನದಲ್ಲಿ ಸರ್ ಇದು ಫಸ್ಟ್ ಮೊದಲನೇ ಬಾರಿಗೆ ಈ ಪ್ರಪ್ರಥಮ ಬಾರಿಗೆ ಒಂದು ಬೃಹತ್ತಾಗಿ ಮಾಡಿದ್ದಾರೆ ಸೊ ಇದ್ರ ಬಗ್ಗೆ ಏನು ಅನ್ಸುತ್ತೆ ತುಂಬ ಖುಷಿ ಅನಿಸುತ್ತೆ ಹಾಸನಿಗೆ ಜಿಲ್ಲೆಗೆ ನಾವು ನೋಡ್ತಾ ಇದ್ರೆ ತುಂಬ ಖುಷಿ ಅನಿಸುತ್ತೆ ಯಾರು ಇಲ್ಲಿವರೆಗೂ ಮಾಡಿ ಈ ವರ್ಷ ಅದ್ಭುತವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್ ಕನ್ನಡ ಅಂದರೆ ಅದು ನಮ್ಮ ಉಸಿರು ಪರಿಭಾಷೆ ಅಲ್ಲ ಅದು ನಮ್ಮ ಉಸಿರು ಅದು ನಮ್ಮ ಅಸ್ತಿತ್ವ ಆ ಕನ್ನ ಆ ಒಂದು ಉಸಿರು ಆ ಒಂದು ಕನ್ನಡದ ಬಗ್ಗೆ ನಿಮ್ಮ ಯುವಶಕ್ತಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಒಂದು ಮಾತು ಸರ್ ಸರ್ ತುಂಬ ಖುಷಿಯಾಯಿತು ಪ್ರತಿ ವರ್ಷ ಯಾವ ವರ್ಷವೂ ಈ ಥರ ಮಾಡಿರಲಿಲ್ಲ ನಾವು ಯುವಶಕ್ತಿ ಚಾರ್ಟಬಲ್ ಟ್ರಸ್ಟಿಂದ ನಮ್ಮ ತೋಫಿ ಕಣ್ಣವರೊಂದು ಮನವಿ ಕೊಟ್ಟಿದ್ದರು ಯುವಶಕ್ತಿ ಟ್ರಸ್ಟರ್ಬಲ್ ಕಡೆಯಿಂದ ಬರಬೇಕು ಮಾಡಬೇಕು ಮುಹೂರ್ತ ಕೊಡಬೇಕು ಪ್ರೋತ್ಸಾಹ ಕೊಡೋದು ಆದಷ್ಟು ನಾವು ಅದರಲ್ಲೂ ತುಂಬ ಖುಷಿ ಈ ವರ್ಷ ನೋಡಿ నమహ